Hello, friends. Once again, welcome back to my channel. Today, we are going to solve the question answers from the 8th standard English from the part 1, the prose section. The chapter name is Jamaican Fragment, which is written by A.L. Hendricks. Friends, this is English the Jamaican Fragment. ಪಾಠದ ಪ್ರಶ್ನೋತ್ತರಗಳನ್ನು ಆಲ್ರೆಡಿ ನಾನು ಪಾರ್ಟ್ ಒನ್ನಲ್ಲಿ ಮಾಡಿದ್ದೀನಿ ಇಲ್ಲಿ ಪಾರ್ಟ್ ಟೂಯಲ್ಲಿ ನಾವು ವ್ಯಾಕರಣ ಭಾಗವನ್ನು ನೋಡೋಣ ಅದರೊಳಗಡೆ ಮೊದಲನೇದಾಗಿ ಕಾಂಪ್ರಹೆನ್ಷನ್ ಪಾರ್ಟ್ ಥ್ರೀಯಲ್ಲಿ ಸಮ್ ಸ್ಟೇಟ್ಮೆಂಟ್ಸ್ ಆರ್ ಗಿವನ್ ಬಿಲೋ ಸಮ್ ಆರ್ ಟ್ರೂ ಆ್ಯಂಡ್ ಸಮ್ ಆರ್ ಫಾಲ್ಸ್ ರೈಟ್ ಟಿ ಆರ್ ಎಫ್ ಇನ್ ದ ಬಾಕ್ಸ್ ಪ್ರೊವೈಡೆಡ್ ಅಗೇನ್ಸ್ಟ್ ಈಚ್ ಸೆಂಟೆನ್ಸ್ ಅಕಾರ್ಡಿಂಗ್ಲಿ ಅಂದರೆ ಸರಿ ತಪ್ಪನ್ನು ತಿಳಿಸಿ ಅಂತ ಹೇಳಿಬಿಟ್ಟು ವಿಚ್ ಸ್ಟೇಟ್ಮೆಂಟ್ ಇಸ್ ಟ್ರೂ ವಿಚ್ ಸ್ಟೇಟ್ಮೆಂಟ್ ಇಸ್ ಫಾಲ್ಸ್ ವಿ ಹ್ಯಾವ್ ಟು ಮೆನ್ಷನ್ ಟಿ ಆ್ಯಂಡ್ ಎಫ್ ಹಿಯರ್ ಓಕೆ The first question is The bigger boy was black. True. The black boy ordered the white boy to pick up the stick. False. The white boy sat down on the lawn. True. The two boys were not dressed alike. False. The little boys were playing when the narrator passed by in the afternoon. False. The next day, a man was playing with the boys. False. The game that the two boys played was the same game the author had played during his childhood it's a true I know what you are thinking said the man standing at the gate to the narrator false the father of the boys was white and the mother brown it's a true 92% of the Jamaica is inhabited by the blacks it's a false statement okay next move on to the next Comprehension part 4 that is, for each of the statements, four alternatives are given as the answers. Choose the best alternative. So, the first question is the two boys in the story are brothers. The next question is the commands that the white boy gave to the black boy were three in number. Next question. The black boy had a mat of coarse hair on his head. Coarse means rough. Only we grown ups are silly. The question tagged to this statement is Aren't we? The white boy had hazel eyes. Hazel means reddish brown. Okay, the next part is the comprehension part, which is already I have done in my previous video. Nanawandu. ಪಾರ್ಟ್ ಒನ್ ಪಾರ್ಟ್ ಒಂದು ಭಾಗದಲ್ಲಿ ಈ ಒಂದು ಪಾಠದ ಪ್ರಶ್ನೋತ್ತರಗಳು ಆಲ್ರೆಡಿ ನಾನು ಮಾಡಿದ್ದೀನಿ ಸೊ ಇಲ್ಲಿ ಬರೀ ವ್ಯಾಕರಣಾಂಶಗಳು ಇದೆ ಸೊ ದ ನೆಕ್ಸ್ಟ್ ಈಸ್ ವಿ ಒನ್ ವೊಕ್ಯಾಬ್ಲರಿ ಪಾರ್ಟ್ ಒನ್ ಇಸ್ ವಾಲ್ಯೂಮ್ ಕಾಲಮ್ ಎ ಹ್ಯಾಸ್ ದ ಸೇಮ್ ನಂಬರ್ ಆಫ್ ದ ನೇಮ್ ಆಫ್ ದ ಕಂಟ್ರೀಸ್ ಇಲ್ಲಿ ಎ ಯಲ್ಲಿ ನಾವು ದೇಶಗಳ ಹೆಸರುಗಳನ್ನು ನೋಡ್ಬೋದು ಚೂಸ್ ದ ಕರೆಕ್ಟ್ ನ್ಯಾಷನಾಲಿಟಿ ಫ್ರಮ್ ದ ಲಿಸ್ಟ್ ಗಿವನ್ ಬಿಲೋ ದ ರೈಟ್ ಇನ್ ದ ಕಾಲಂ ಬಿ ಅವರ ಒಂದು ನ್ಯಾಷನಾಲಿಟಿಯ ಹೆಸರುಗಳನ್ನು ಅಮೇರಿಕಾದಲ್ಲಿದ್ದರೆ ಅಮೇರಿಕನ್ ಅಂತಾರೆ ಪೋರ್ಚುಗಲ್ ಇದ್ದರೆ ಪೋರ್ಚುಗೀಸ್ Britain, British, France, French, Thailand, Thai, Sweden, Swedish, Holland, Dutch, Switzerland, Swiss, Greece, Greek, Israel, Israelite, Nepal, Nepalese. So they have given the hint here. You have to choose the correct answer from this hint. Okay. The next part is from the V2 is guess and ರೈಟ್ ದ ಮೀನಿಂಗ್ ಆಫ್ ದ ವರ್ಡ್ಸ್ ಅಂಡರ್ಲೈಂಡ್ ಇನ್ ದ ಟೇಬಲ್ ಗಿವನ್ ಬಿಲೋ ಇಲ್ಲಿ ಕೆಲವೊಂದು ವರ್ಡ್ಸ್ಗಳನ್ನು ಕೊಟ್ಟಿದ್ದಾನೆ ಸೊ ಅದರ ಮೀನಿಂಗ್ ಕರೆಕ್ಟಾಗಿ ಸೆಂಟೆನ್ಸನ್ನು ಓದ್ಬಿಟ್ಟು ಮೀನಿಂಗ್ ಏನಿರ್ಬೋದು ಅಂತ ಹೇಳಿಬಿಟ್ಟು ಹೇಳಬೇಕು ದ ಫಸ್ಟ್ ಒನ್ ಇಸ್ ದ ಸ್ಟಿಪ್ಯುಲೇಟೆಡ್ ಪೀರಿಯಡ್ ಆಫ್ ದ ಟ್ವೆಲ್ವ್ ಇಯರ್ಸ್ ವಾಸ್ ಕಮಿಂಗ್ ಟು ಎ ಕ್ಲೋಸ್ ಸ್ಟಿಪ್ಯುಲೇಟೆಡ್ ಮೀನ್ಸ್ ಇಟ್ಸ್ ಅ ಅಗ್ರೀಮೆಂಟ್ ಅಗ್ರಿಮೆಂಟ್ ಒಪ್ಪಂದ ಅಂತ ಹೇಳ್ತಾರಲ್ಲ ಕಂಡೀಷನ್ ಓಕೆ ಎರಡನೇದಲ್ಲಿ ಪಫಾಮ್ ಇದೆ ಪಫಾಮ್ ಅಂತ ಅಂದರೆ ಡೂ ಆರ್ ಡಿಸ್ಚಾರ್ಜ್ ಅಂತಂದರೆ ನಿರ್ವಹಿಸು ಅಂತ ಹೇಳಿಬಿಟ್ಟು ಹೌ ಕೆನ್ ಐ ಪರ್ಫಾಮ್ ದ ಫೈರ್ ಸ್ಯಾಕ್ರಿಫೈಸ್ ನಾನು ಹೇಗೆ ಮಾಡಲಿ ಅಂತಾರಲ್ವ ಸೊ ಆ ರೀತಿಯಾಗಿ ಪಫಾರ್ಮ್ ಹೇಗೆ ನಿರ್ವಹಿಸಲಿ ನೆಕ್ಸ್ಟ್ ಕ್ವೆಂಚ್ ಸ್ಯಾಟಿಸ್ಫೈ ಕ್ವೆಂಚ್ ದೇರ್ ಥರ್ಸ್ಟ್ ಅಂತ ಹೇಳಿಬಿಟ್ಟು ಇದೆ ಸೊ ತಣಿಸು ಅಥವಾ ತೃಪ್ತಿಪಡಿಸು ಅಂತ ಹೇಳಿಬಿಟ್ಟು ಕ್ವೆಂಚ್ ಅಂತ ಅಂದರೆ ಸೊ ನೀರಿನ ಬಾಯಾರಿಕೆಯನ್ನು ಯಾವ ರೀತಿಯಾಗಿ ಕ್ವೆಂಚ್ ಸ್ಯಾಟಿಸ್ಫೈ ಮಾಡಲಿ ಅಥವಾ ತಣಿಸಲಿ ಯಾವ ರೀತಿ ತೃಪ್ತಿಪಡಿಸಲಿ ಡ್ರೋಂಡ್ ಡ್ರೆಂಚ್ ಸಂಕ್ ಅಂದರೆ ಮುಳುಗಿ ಹೋದ ಪ್ಲೀಸ್ಡ್ ಮೀನ್ಸ್ ಸ್ಯಾಟಿಸ್ಫೈ ಡಿಲೈಟೆಡ್ ಯಕ್ಷ ವಾಸ್ ಪ್ಲೀಸ್ಡ್ ವಿತ್ ದ ಆನ್ಸರ್ಸ್ ಗಿವನ್ ಬೈ ದ ಯುದಿಸ್ಟಿರಾ ಅಂತಂದರೆ ಅವನ ಒಂದು ಆನ್ಸರ್ಸ್ಗಳಿಂದ ಯುಧಿಷ್ಠಿರಗೆ ಸಂತೋಷವಾಯಿತು ಸಂತಸವಾಯಿತು ಅಂತ ಹೇಳ್ಬಿಟ್ಟು ಓಕೆ ದ ನೆಕ್ಸ್ಟ್ ವಿ ತ್ರೀ ಈಸ್ ರೀಡ್ ದ ಫಾಲೋವಿಂಗ್ ಕಾ ಕಾನ್ವರ್ಸೇಷನ್ ಆ್ಯಂಡ್ ಯೂಸ್ ದ ಅಪ್ರಾಪ್ರಿಯೇಟ್ ವರ್ಡ್ ಫ್ರಮ್ ದ ಒನ್ಸ್ ಗಿವನ್ ಇನ್ ದ ಬ್ರಾಕೆಟ್ ಇಲ್ಲಿ ಒಂದು ಸಂಭಾಷಣೆ ಇದೆ ಕಾನ್ವರ್ಸೇಷನ್ ಕರೆಕ್ಟ್ ಆಗಿರುವಂತಹ ವರ್ಡನ್ನು ನಾವಿಲ್ಲಿ ಫಿಲಪ್ ಮಾಡಬೇಕು ಸೊ ವರ್ಡ್ ಫಿಲಪ್ ಮಾಡೋಕ್ಕಿಂತ ಮುಂಚೆ ಈ ವರ್ಡಿನ ಮೀನಿಂಗ್ ಏನು ಅಂತ ಗೊತ್ತಿರಬೇಕು ಡಾಕ್ಟರ್ ಪೇಷಂಟ್ ದ ಡಾಕ್ಟರ್ ಓಲ್ಡ್ ಇನ್ ಮೈ ಹೀಲ್ ಹೀಲ್ ಅಂತ ಅಂದರೆ ಹಿಮ್ಮಡಿ ಸೊ ಈ ಹೀಲ್ ಅಂತ ಅಂದರೆ ಬೇರೆದಾಗುತ್ತೆ ಸರಿಪಡಿಸೋದು ಅಂತ ಹೇಳ್ಬಿಟ್ಟಾಗತ್ತೆ ಸೊ ಹೀಲ್ ಹಿಮ್ಮಡಿ ಸೊ ಡೋಂಟ್ ವರಿ ಇಟ್ ವಿಲ್ ಹೀಲ್ ಅಪ್ ಅಂತ ಅಂದರೆ ಸರಿ ಆಗತ್ತೆ ಆಫ್ಟರ್ ಟ್ರೀಟ್ಮೆಂಟು ಈ ಒಂದು ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಸರಿ ಆಗತ್ತೆ ಅಂತ ಹೇಳಿಬಿಟ್ಟು ಹೇಳೋದು ಈ ಹೀಲ್ ಯು ಆರ್ ಡಯಾಬಿಟಿಕ್ ಆ್ಯಂಡ್ ವೀಕ್ ವೀಕ್ ಅಂತ ಅಂದರೆ ಇಲ್ಲಿ ನಿಶಕ್ತ ತೆಳುವಾಗಿರುವುದು ಸೊ ಇಟ್ ಮೇ ಟೇಕ್ ಒನ್ ವೀಕ್ ಇಲ್ಲಿ ವಾರ ಆಗತ್ತೆ ಸೊ ನೀವು ಗುಣಮುಖ ಆಗೋಕ್ಕೆ ಒಂದು ವಾರ ಆಗುತ್ತೆ ಅಂತ ಹೇಳಿಬಿಟ್ಟು ಡಾಕ್ಟರ್ ಹೇಳ್ತಿದ್ದಾರೆ ಪೇಷಂಟ್ ಎಕ್ಸ್ಕ್ಯೂಸ್ ಮಿ ಆ ವರ್ಡ್ ವಿಚ್ ಯು ಡಾಕ್ಟರ್ ಐ ಡೋಂಟ್ ನೋ ವೆದರ್ ಇಟ್ ಈಸ್ ಫೇರ್ ಟು ಆಸ್ಕ್ ಯು ದಿಸ್ ಕ್ವಶನ್ ಫೇರ್ ಎಫ್ ಎ ಐ ಆರ್ ಫೇರ್ ನ್ಯಾಯೋಚಿತ ಫೇರ್ ಸರಿಯಾಗದು ಒಳಿತಾ ಸರಿಯಾಗಿ ಅಂತ ಹೇಳಿಬಿಟ್ಟು ಸೊ ಫೇರ್ ಟು ನ್ಯಾಯೋಚಿತವಾಗಿದೆಯಾ ಅಂತ ಹೇಳಿಬಿಟ್ಟು ಕೇಳೋದು ಸೊ ಅದಾದಮೇಲೆ ಈ ಎಫ್ ಎ ಆರ್ ಇ ಫೇರ್ ಇದೆಯಲ್ಲ ಅದು ಅಂತಂದರೆ ಅದು ದರ ಬಸ್ ಫೇರ್ ಅಂತ ಹೇಳ್ತೀವಲ್ವ ಸೊ ದರ ಅಂತ ಹೇಳ್ಬೋದು ರೇಟ್ ಓಕೆ ನೆಕ್ಸ್ಟ್ ಡಾಕ್ಟರ್ ಓ ಡೋಂಟ್ ವರಿ ಟೆಲ್ ಮಿ ವಾಟ್ ಇಟ್ ಈಸ್ ಪೇಷೆಂಟ್ ಐ ಹ್ಯಾವ್ ನೋ ಮನಿ ಟು ಪೇ ದ ಬಸ್ ಫೇರ್ ನೋಡಿ ಇಲ್ಲಿದೆ ನೋಡಿ ಬಸ್ ಫೇರ್ ದರ ಓಕೆ ಐ ಆಮ್ ಸಾರಿ ಡಾಕ್ಟರ್ ಐ ಫೋ ಟು ಟೆಲ್ ಯು ದಟ್ ಲಾಸ್ಟ್ ವೀಕ್ ಅಂತ ಅಂದರೆ ಹಿಂದಿನ ವಾರ ಐ ಲಾಸ್ಟ್ ಯುವರ್ ಪ್ರಿಸ್ಕ್ರಿಪ್ಷನ್ಸ್ ನಿಮ್ಮ ಒಂದು ಆಸ್ಪತ್ರೆಯಲ್ಲಿ ಡಾಕ್ಟರ್ಸ್ ಕೊಡ್ತಾರಲ್ಲ ಚೀಟಿ ಆ ಚೀಟಿನ ನಾನು ಕಳೆದುಕೊಂಡೆ ಲಾಸ್ಟ್ ಎಲ್ ಓ ಎಸ್ ಟಿ ಲಾಸ್ಟ್ ಐ ಲಾಸ್ಟ್ ಓಕೆ ಸೊ ಡಾಕ್ಟರ್ ಓಕೆ ನೋ ಪ್ರಾಬ್ಲಮ್ ಐಲ್ ಗಿವ್ ಯು ದ ಬೋತ್ ಸೆಂಟೆನ್ಸ್ಗಳನ್ನು ಓದಿ ಅಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗಿರುವಂಥ ವರ್ಡ್ಸ್ಗಳನ್ನು ಬರಿಬೇಕಾಗತ್ತೆ ಸೊ ಅದೇ ರೀತಿ ಇಲ್ಲೂ ಇದೆ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ದ ವರ್ಡ್ಸ್ ದಟ್ ಹ್ಯಾವ್ ಸಿಮಿಲರ್ ಪ್ರೊನೌನ್ಸಿಯೇಷನ್ ಆಸ್ ದ ವರ್ಡ್ಸ್ ಅಂಡರ್ ಲೈನ್ ಇಲ್ಲಿ ಸೇಮ್ ಪ್ರೊನೌನ್ಸಿಯೇಷನ್ ವಿ ನೋ ದ್ಯಾಟ್ ದ ವರ್ಡ್ಸ್ ವಿಚ್ ಆರ್ ಹ್ಯಾವಿಂಗ್ ದ ಸೇಮ್ ಪ್ರೊನೌಷನ್ ಪ್ರೊನೌನ್ಸಿಯೇಷನ್ ಬಟ್ ದೇ ಆರ್ ಹ್ಯಾವಿಂಗ್ ದ ಡಿಫ್ರೆಂಟ್ ಮೀನಿಂಗ್ಸ್ ದೋಸ್ ವರ್ಡ್ಸ್ ಆರ್ ಕಾಲ್ಡ್ ಹೋಮೋಫೋನ್ಸ್ ಅಂತ ಹೇಳ್ತೀವಿ ಇಲ್ಲಿ ಹೋಮೋಫೋನ್ಸನ್ನು ಕೊಟ್ಟಿದ್ದಾರೆ ಸೊ ಇಲ್ಲಿ ಫಾರ್ಮರ್ ಅಂತ ಇದೆ ಇಲ್ಲಿ ಫಾರ್ಮರ್ ಅಂತ ಇದೆ ಸೊ ಎರಡುದು ಪ್ರೊನೌನ್ಸಿಯೇಷನ್ ಸೇಮ್ ಬಟ್ ಮೀನಿಂಗ್ ಚೇಂಜ್ ಫಾರ್ಮರ್ ಮೀನ್ಸ್ ಹಿಂದೆಲ್ಲ ಫಾರ್ಮನ್ ಮೀನ್ಸ್ ರೈತ ಸೊ ದ ಹೀಫ್ ವಾಂಟೆಡ್ ಟು ಸ್ಟೀಲ್ ಸ್ಟೀಲ್ ಅಂತ ಅಂದರೆ ಕದಿಯೋದು ಸೊ ಲಾಕ್ ವಿತ್ ಅ ಸ್ಟೀಲ್ ರಾಡ್ ಸ್ಟೀಲ್ ಅಂತಂದರೆ ಉಕ್ಕಿನ ಒಂದು ರಾಡ್ ಓಕೆ ಕಮ್ ಹಿಯರ್ ಸೆಟ್ ದ ಟೀಚರ್ ಇಲ್ಲಿಗೆ ಬಾ ಇಲ್ಲಿ ಬಾ ಇಲ್ಲಿ ಅಂತ ಹೇಳಿ ಸೊ ಬಟ್ ದ ಸ್ಟೂಡೆಂಟ್ ಡಿಡ್ ನಾಟ್ ಹಿಯರ್ ಕೇಳಿಸ್ಕೊಳ್ಳೋದು ಓಕೆ ನೆಕ್ಸ್ಟ್ ಯು ಆನ್ಸರ್ ಇಸ್ ಕ್ವಾಯಿಟ್ ರೈಟ್ ತಕ್ಕ ಮಟ್ಟಿಗೆ ಸರಿಯಾಗಿದೆ ನಿಮ್ಮ ಆನ್ಸರ್ ಫಾರ್ ಎ ಮೂಮೆಂಟ್ ವಿಲ್ ಯು ಕೀಪ್ ಕ್ವಾಯ್ಟ್ ಸ್ವಲ್ಪ ಹೊತ್ತಿಗೆ ನೀನು ಸುಮ್ಮನೆ ಕುತ್ಕೊಳ್ತೀಯಾ ಪ್ರಶಾಂತವಾಗಿ ಕುತ್ಕೊಳ್ತೀಯಾ ಅಂತ ಹೇಳಿ ಸೊ ರಶ್ಮಿ ಗಿವ್ ಬರ್ತ್ ಟು ಎ ಮೇಲ್ ಚೈಲ್ಡ್ ಮೇಲ್ ಅಂತ ಅಂದರೆ ಗಂಡು ಮಗು ಇನ್ ಬ್ಯಾಂಗ್ಳೂರ್ ಹರ್ ಹಸ್ಬೆಂಡ್ ಹೂ ವಾಸ್ ಇನ್ ದ ಮೈಸೂರ್ ಕೇಮ್ ಟು ಬ್ಯಾಂಗ್ಳೂರು ಬೈ ದ ಮೇಲ್ ಟ್ರೈನ್ ಸೊ ಇ ಮೇಲ್ ಜಿ ಮೇಲ್ ಅದು ಮೇಲ್ ಟ್ರೈನ್ ಅಂತ ಹೇಳಿಬಿಟ್ಟಿದ್ಯಲ್ವಾ ಸೊ ಅದು ಇದು ಮೇಲ್ ಅಂತ ಅಂದರೆ ಗಂಡು ಮಗು ಸೊ ಸೊ ಇದನ್ನು ನಾವು ಹೋಮೋಫೋನ್ಸ್ ವರ್ಡ್ಸ್ಗಳಂತ ಹೇಳ್ತೀವಿ ನೆಕ್ಸ್ಟ್ ವಿ ಕೆನ್ ಪಫಾರ್ಮ್ ಆಪೋಸಿಟ್ಸ್ ಬೈ ಆ್ಯಡಿಂಗ್ ಪ್ರಿಫಿಕ್ಸಸ್ ಟು ದ ವರ್ಡ್ಸ್ ಒಂದು ಪ್ರಿಫಿಕ್ಸ್ ಅಂತ ಅಂದರೆ ಒಂದು ವರ್ಡಿನ ಒಂದು ಮುಂಚೆ ನಾವು ಏನನ್ನ ಅರ್ಥಗರ್ಭಿತವಾಗಿ ಆ್ಯಡ್ ಮಾಡ್ತೀವಿ ಅದನ್ನು ಪ್ರಿಫಿಕ್ಸ್ ಅಂತ ಹೇಳ್ತೀವಿ ನಮಗೆ ಗೊತ್ತಿದೆ ಪ್ರಿಫಿಕ್ಸ್ ಮತ್ತು ಸಫಿಕ್ಸ್ ಸಫಿಕ್ಸ್ ವರ್ಡಿನ ನಂತರ ಆ್ಯಡ್ ಮಾಡ್ತೀವಿ ಪ್ರಿಫಿಕ್ಸ್ ಅಂತಂದರೆ ಪ್ರೀ ಅಂತಂದರೆ ಮುಂಚೆ ಒಂದು ವರ್ಡಿನ ಮುಂಚೆ ಆ್ಯಡ್ ಮಾಡ್ತೀವಿ ಕೆಲವೊಂದು ಸಲ ಅದು ಆಪೋಸಿಟ್ ವರ್ಡ್ಸ್ಗಳಾಗುತ್ತೆ ಫಾರ್ ಎಕ್ಸಾಂಪಲ್ ಇಂಪಾರ್ಟೆಂಟ್ ಅನ್ಇಂಪಾರ್ಟೆಂಟ್ ಅನ್ ಯು ಎನ್ ಅನ್ಇಂಪಾರ್ಟೆಂಟ್ ಓಕೆ ಇಲ್ಲಿ ರೆಗ್ಯುಲರ್ ಇರ್ರೆಗ್ಯುಲರ್ ಕರೆಕ್ಟ್ ಇನ್ಕರೆಕ್ಟ್ ಪ್ರಾಪರ್ ಇಂಪ್ರಾಪರ್ ರೆಸ್ಪೆಕ್ಟ್ ಡಿಸ್ರೆಸ್ಪೆಕ್ಟ್ ಸೊ ಮೀನಿಂಗ್ಗೆ ಚೇಂಜ್ ಸ್ವಲ್ಪ ಪ್ರಿಫಿಕ್ಸ್ ಆ್ಯಡ್ ಆದ ತಕ್ಷಣ ಅದು ಆಂಟೊನಿಮ್ಸ್ ಆಗುತ್ತೆ ಅಥವಾ ಆಪೋಸಿಟ್ ವರ್ಡ್ಸ್ ಆಗುತ್ತೆ ಸೊ ಫಾರ್ಚ್ಯೂನ್ ಮಿಸ್ ಫಾರ್ಚೂನ್ ಓಕೆ ಆಫ್ಟರ್ ದಟ್ ಯು ಕ್ಯಾನ್ ಸಿ ಲಿಸನ್ ಆ್ಯಂಡ್ ಸ್ಪೀಕ್ ಸ್ಪೀಕಿಂಗ್ಗೆ ರಿಲೇಟೆಡ್ ಆಗಿದೆ ಸೊ ಅದಾದಮೇಲೆ ನೆಕ್ಸ್ಟು ಇಲ್ಲಿ ನೀವು ನೋಡಬಹುದು ನಾವು ಮ್ಯಾಚ್ ದ ಟಾಪಿಕ್ಸ್ ವಿತ್ ದ ಟೆಕ್ಸ್ಟ್ ಟು ಎಕ್ಸಾಂಪಲ್ಸ್ ಆರ್ ಗಿವನ್ ಆ್ಯಂಡ್ ಎಂಟ್ರಿ ಇನ್ ದ ಡೈರಿ ಸಿ ಎ ಪೋಯಮ್ ಎ ನೆಕ್ಸ್ಟ್ ಪ್ಯಾರಾಗ್ರಾಫ್ ಫ್ರಮ್ ದ ಸ್ಟೋರಿ ಡಿ ಆ ಪೀಸ್ ಆಫ್ ಕಾನ್ವರ್ಸೇಷನ್ ಜಿ ಆ ನ್ಯೂಸ್ ಪೇಪರ್ ಹೆಚ್ ರೈಲ್ವೆ ಟೈಮ್ ಟೇಬಲ್ ಇಸ್ ಇ ಅ ಪ್ಯಾರಾಗ್ರಾಫ್ ಫ್ರಮ್ ಎನ್ ಎಸ್ ಎ ಸ್ಕೋರ್ ಬೋರ್ಡ್ ಇಸ್ ಬಿ ಓಕೆ ಆಫ್ಟರ್ ದಟ್ ದ ಗ್ರಾಮರ್ ಇಸ್ ದೇರ್ ದ ಪಾಸ್ಟ್ ಟೆನ್ಸ್ ಬಗ್ಗೆ ಇಲ್ಲಿ ವ್ಯಾಕರಣ ಇದೆ ಸೊ ಇಲ್ಲಿ ನೀವು ನೋಡಬಹುದು ಕೆಲವೊಂದು ಹಿಂಟ್ ವರ್ಡ್ಸ್ ಇದೆ ಸೊ ಅದನ್ನು ನಾವು ಬಳಸಬೇಕಾಗುತ್ತೆ ಗಾಂಧೀಜಿ ರಿಟರ್ನ್ ರಿಟರ್ನ್ ಇದೆ ಅದನ್ನು ಪಾಸ್ಟ್ ಟೆನ್ಸಲ್ಲಿ ಬರೀರಿ ಅಂತ ಕೊಟ್ಟಿದ್ದಾನೆ ರಿಟರ್ನ್ ನೆಕ್ಸ್ಟ್ ದ ಗ್ರೇಟ್ ವರ್ಲ್ಡ್ ವಾರ್ ಟೂ ಹ್ಯಾಟ್ ಜಸ್ಟ್ ಬಿಗನ್ ದೇರ್ ವರ್ ವೈಡ್ ಸ್ಪ್ರೆಡ್ ದೆನ್ ಮೋಸ್ಟ್ ಆಫ್ ದ ಲೀಡರ್ಸ್ ಥಾಟ್ ಇಲ್ಲಿ ಥಿಂಕ್ ಇದೆ ಥಿಂಕ್ ಇನ್ ಅ ಟೆನ್ಸ್ ಥಾಟ್ ಆಗುತ್ತೆ ನೆಕ್ಸ್ಟು ಗಾಂಧೀಜಿ ಪ್ರೆಸೆನ್ಸ್ ಇನ್ಸ್ಪೈರ್ಡ್ ಇನ್ಸ್ಪೈರ್ಡ್ ಇದೆ ಇನ್ಸ್ಪೈರ್ಡ್ ಆಗುತ್ತೆ ಓಕೆ ದೆನ್ ಸ್ಟ್ರಗಲ್ ಟುಕ್ ಟೇಕ್ ಇದೆ ಟುಕ್ ಆಗುತ್ತೆ ಸೊ ಟೇಕ್ ಇನ್ ಅ ಟೆನ್ಸ್ ಟುಕ್ ಆಗುತ್ತೆ ಸೊ ಅದೇ ರೀತಿ ಯೂಸ್ ಆಫ್ ದ ಪರ್ಫೆಕ್ಟ್ ಫಾರ್ಮ್ ಆಫ್ ದ ವರ್ಬ್ ಅಂತ ಹೇಳಿ ಕೊಟ್ಟಿದ್ದಾನೆ ಸೊ ಇಲ್ಲಿ ನೀವು ನೋಡ್ಬೋದು ದ ಡಾಕ್ಟರ್ ಅರೈವ್ಡ್ ಆಫ್ಟರ್ ದ ಪೇಷಂಟ್ ಹ್ಯಾಡ್ ಡೈಡ್ When the guest came to the school, the program had already begun. already began. Had already begun. Begun. B E G U N. Begun. After he had walked. Next. But I had been. Go. had been. Then when the officials came out of the office, the rain had not stopped yet. This is all about the grammar point. Next. From the section writing. Traffic signals. You can see. I have already matched rear speed limit 50, no parking area. So, this is the symbol for the no parking area. So, bullock cart prohibited, and the U turn pro prohibited, then uh, horn prohibited. Okay. The next one is look at the following advertisement. advertisement question So, write the name of the dealing company is the Mega Garment. You can see here the Mega Garment. What is the free offer? Free offer t-shirt worth 200 rupees. T-shirt worth 200 rupees. It's a free. Next, write the names of the dresses on sale. Sale shirts, trousers, jackets, jeans. So then how does the dealer try to attract customers with this advertisement? Mention one point. Yauritiya dealer. ಜನರನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಗೆಟ್ ಎ ಟಿ ಶರ್ಟ್ ವರ್ತ್ ರುಪೀಸ್ ಟು ಹಂಡ್ರೆಡ್ ಫ್ರೀ ಆನ್ ಎ ಪರ್ಚೇಸ್ ವರ್ತ್ ರುಪೀಸ್ ಥೌಸಂಡ್ನ ಬಟ್ಟೆಗಳನ್ನು ತೊಗೊಂಡ್ರೆ ಒಂದು ಇನ್ನೂರು ರೂಪಾಯಿಯ ಟೀ ಶರ್ಟ್ ಫ್ರೀಯಾಗಿ ಕೊಡ್ತಾರಂತೆ ಸೊ ದಿಸ್ ಇಸ್ ದ ಅಡ್ವಟೈಸ್ಮೆಂಟ್ ಓಕೆ ಐ ಥಿಂಕ್ ಇಲ್ಲಿವರೆಗೆ ನಮ್ಮ ಈ ಒಂದು ಜಮೈಕನ್ ಫ್ರ್ಯಾಗ್ಮೆಂಟ್ ಪಾಠದ ಗ್ರಾಮರ್ ಪಾಯಿಂಟ್ ಆಯಿತು ಸೊ ನಿಮಗೆ ನನ್ನ ಒಂದು ಈ ಒಂದು ಚಿಕ್ಕ ಪ್ರಯತ್ನ ನನ್ನ ವೀಡಿಯೋಸ್ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋಸ್